ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಕೂದಲು ದಟ್ಟವಾಗಿ ಬೆಳಿಬೇಕು, ಆರೋಗ್ಯಕರವಾಗಿ ಇರಬೇಕು ಅಂತ ಯಾರಿಗೆಲ್ಲ ಆಸೆ ಇಲ್ಲ? ಎಲ್ರಿಗೂ ಕೂದಲು ಚೆನ್ನಾಗಿರಬೇಕು ಅಂತ ಆಸೆ. ಇವತ್ತೊಂದು ಸಿಂಪಲ್ ರೆಮಿಡಿ ತಿಳಿಸ್ತಿದ್ದೀನಿ. ಇದರಿಂದ ಕೂದಲು ಉದುರಿರುವಂಥ ಕೂದಲು ಕೂಡ ಬೆಳೆಯುತ್ತೆ, ಡ್ಯಾಂಡ್ರಫ್ ನಿವಾರಣೆ ಆಗುತ್ತೆ, ಕೂದಲು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇರುತ್ತೆ. ತುಂಬ ಸಿಂಪಲ್ ರೆಮಿಡಿ, ಮನೆಯಲ್ಲೇ ಮಾಡ್ಕೊಳ್ಬಹುದು. ಕೇವಲ ಎರಡೇ ಎರಡು ಪದಾರ್ಥಗಳಿದ್ರೆ ಸಾಕು ಇದಕ್ಕೆ. ತುಂಬ ಜನಕ್ಕೆ, ಅದರಲ್ಲೂ ಪುರುಷರಿಗೆ ಕೂದಲು ತುಂಬ ಉದುರುತ್ತಾ ಇರುತ್ತೆ, ಬಾಲ್ಡ್ನೆಸ್ ಬರ್ತಾ ಇರುತ್ತೆ, ಅದು ನಿವಾರಣೆ ಆಗಬೇಕು, ಉದುರಿರೋ ಕೂದಲು ಮತ್ತೆ ರೀಗ್ರೋತ್ ಆಗಬೇಕು ಅಂದರೆ ಈ ರೆಮಿಡಿಯನ್ನು ಟ್ರೈ ಮಾಡಿ. ಹೇಗೆ ಇದನ್ನು ರೆಡಿ ಮಾಡೋದು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. 100% ರಿಸಲ್ಟ್ ಸಿಗುತ್ತೆ, ಟ್ರೈ ಮಾಡಿ ಇದನ್ನು. ಇದಕ್ಕೆ ನಮಗೆ ರೋಸ್ಮೆರಿ ಬೇಕಾಗುತ್ತೆ. ರೋಸ್ಮೆರಿ ಎಲೆಗಳನ್ನು ತೊಗೊಂಡಿದ್ದೀನಿ, ಹಸಿದನ್ನು ತೊಗೊಂಡಿದ್ದೀನಿ, ಒಣಗಿರೋದಿದ್ರೆ ಪರವಾಗಿಲ್ಲ, ಅದನ್ನು ತೊಗೊಳ್ಬೋದು. ನಂತರ 1 ಚಮಚದಷ್ಟು ಮೆಂತ್ಯವನ್ನು ತೊಗೊಂಡಿದ್ದೀನಿ. ಇದೆರಡೂ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ ರೋಸ್ಮೇರಿ ಅಂತೂ ರೀಗ್ರೋತ್ ಆಗೋದಕ್ಕೆ ಕೂದಲು ತುಂಬ ಸಹಾಯ ಮಾಡುತ್ತೆ. ತುಂಬ ಜನ ಕೂದಲು ಉದುರುತ್ತಾ ಇದೆ ಉದುರುತ್ತಾ ಇದೆ ಅಂದ್ಕೊಳ್ತಾರೆ. ಕೂದಲು ಉದುರುತ್ತೆ, ಎಲ್ರಿಗೂ ಉದುರುತ್ತೆ, ಆದರೆ ಮತ್ತೆ ಅದು ರೀಗ್ರೋತ್ ಆಗಬೇಕು, ಅದು ಬಹಳ ಮುಖ್ಯ ಆಗುತ್ತೆ ಅಲ್ವಾ? ರೀಗ್ರೋತ್ ಆಗೋದಕ್ಕೆ ರೋಸ್ಮೇರಿ ತುಂಬ ಸಹಾಯ ಮಾಡುತ್ತೆ. ಈಗ ನೋಡಿ, ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೆ. ನೀರು ಕುದಿಯೋದಕ್ಕೆ ಶುರುವಾದಾಗ ಅದಕ್ಕೆ 1 ಚಮಚದಷ್ಟು ಮೆಂತ್ಯವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದಷ್ಟು ರೋಸ್ಮೇರಿ ಎಲೆಗಳನ್ನು ನೋಡಿ, ಇಷ್ಟು ಪ್ರಮಾಣದಲ್ಲಿ ನಾನು ತೊಗೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಒಂದು 15 ನಿಮಿಷ ಕುದಿಸ್ಕೋಬೇಕಾಗತ್ತೆ. 15ರಿಂದ 20 ನಿಮಿಷ ನೀವು ಸಣ್ಣ ಉರಿಯಲ್ಲೇ ಕುದಿಸ್ಕೊಳ್ಳಿ. ರೀಗ್ರೋತ್ ಆಗೋದಕ್ಕೆ ತುಂಬ ಜನ ಕೂದಲು ಉದುರುತ್ತಾ ಇದೆ ಅಂತಾರೆ. ಕೂದಲು ಉದುರಿರುತ್ತೆ ಅಲ್ವಾ, ಅದು ಬೆಳಿಬೇಕು, ಆವಾಗ ಏನೂ ಸಮಸ್ಯೆ ಇರೋದಿಲ್ಲ. ಅಷ್ಟೊಂದು ಜನಕ್ಕೆ ಕೂದಲು ಬೆಳೆಯೋದೇ ಇಲ್ಲ. ಅದಕ್ಕೆ ಈ ರೆಮಿಡಿಯನ್ನು ಬಳಸಿ. ಜೊತೆಗೆ ನೀವು ನಮ್ಮ ಯಶೋಧರೆ ಹೇರ್ ಆಯಿಲ್ನ ಕೂಡ ಬಳಸ್ಬೋದು. ಈಗಾಗಲೇ ಸಾಕಷ್ಟು ಜನ ಬಳಸ್ತಿದ್ದಾರೆ, ಎಲ್ರಿಗೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಮ್ಮ ಹೇರ್ ಆಯಿಲ್ ಬೇಕಂದರೆ ಈ ಒಂದು ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರಲ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ಸಣ್ಣ ಉರಿಯಲ್ಲೇ ನಾನು ಒಂದು 20 ನಿಮಿಷ ಇದನ್ನು ಕುದಿಸ್ಕೊಳ್ತೀನಿ. ಚೆನ್ನಾಗಿ ಕುದಿಬೇಕು. ತುಂಬ ಒಳ್ಳೆ ರೆಮಿಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಡ್ಯಾಂಡ್ರಫ್ನಂತಹ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಕೂದಲಲ್ಲಿ ಏನಾದರೂ ಅಂದರೆ ಸ್ಕಾಲ್ಫಲ್ಲಿ ಏನಾದರೂ ಅಲರ್ಜಿ ಇದ್ದರೆ ಅದನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ನಂತರ ನೋಡಿ, ಸ್ಟವ್ನ ಆಫ್ ಮಾಡಿದ್ದೀನಿ, ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನಂತರ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಮಾಡಿ ಇದನ್ನು ನೀವು ಎಷ್ಟು ದಿನ ಅಂದರೆ ಒಂದು 3ರಿಂದ 4 ತಿಂಗಳವರೆಗೂ ಇದನ್ನು ನೀವು ಬಳಸಬೇಕಾಗತ್ತೆ. ಇದನ್ನು ಯಾವ ರೀತಿ ಬಳಸೋದು ಅಂತ ಹೇಳ್ತೀನಿ ನಾನು. ಇದನ್ನು ಒಂದು ಸ್ಪ್ರೇ ಬಾಟಲಲ್ಲಿ ಹಾಕ್ಬಿಟ್ಟು ನೀವು ಇದನ್ನು ಬಳಸಬೇಕು. ಇದು ನೋಡಿ, ಇದಕ್ಕೆ ನಾನು ಸ್ವಲ್ಪ ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಎಸೆನ್ಷಿಯಲ್ ಆಯಿಲ್ ಇದ್ದರೆ ಕೂಡ ನೀವು ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು 4-5 ಡ್ರಾಪು ಆ್ಯಡ್ ಮಾಡ್ಕೊಳ್ಳಿ. ನಾನು ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ನೇ ಯೂಸ್ ಮಾಡ್ತಾ ಇದ್ದೀನಿ. ಈ ಆಯಿಲ್ ಕೂಡ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು.
ಇದು ನಮ್ಮ ಏನು ಕೂದಲಿನ ಬುಡದಲ್ಲಿ ಇರುವಂತಹ ಒಂದು ಆ ಡ್ರೈನೆಸ್ನ ನಿವಾರಣೆ ಮಾಡುತ್ತೆ ಮತ್ತು ಕೂದಲಿನ ಬೆಳವಣಿಗೆಗೂ ಕೂಡ ರೋಸ್ಮೇರಿ ತುಂಬಾ ಒಳ್ಳೆಯದು. ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ಪ್ರೇ ಬಾಟಲಲ್ಲಿ ಹಾಕ್ಬಿಟ್ಟು ಇಟ್ಕೊಳ್ಳೋಣ. ಒಂದೆರಡು ದಿನ ಅಂದರೆ ಹಾಗೆ ಹೊರಗಡೆನೇ ಇಟ್ಕೊಳ್ಬಹುದು. 4ರಿಂದ 5 ದಿನ ಸ್ಟೋರ್ ಮಾಡ್ತೀವಿ ಅಂದರೆ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಸ್ಟೋರ್ ಮಾಡೋದಕ್ಕೆ ಹೋಗಬೇಡಿ, ಹಾಳಾಗಿರುತ್ತೆ. ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟನ್ನು ರೆಡಿ ಮಾಡಿ ಇಟ್ಕೊಂಡು ಯೂಸ್ ಮಾಡಿ. ಹೇಗೆ ಬಳಸೋದು ಅಂದರೆ ಪ್ರತಿದಿನ ರಾತ್ರಿ ನೀವು ರಾತ್ರಿ ಅಥವಾ ಸಂಜೆ ನಿಮ್ಮ ಕೂದಲಿಗೆಲ್ಲ ಇದನ್ನು ಅಪ್ಲೈ ಮಾಡ್ಕೋಬೇಕು. ಅಂದರೆ ರೂಟ್ಸಿಗೆ, ಕೂದಲಿನ ಬುಡಕ್ಕೆಲ್ಲ ಸ್ಪ್ರೇ ಮಾಡಿಕೊಂಡು ಸುಮ್ಮನೆ ಹಾಗೆ ಜಸ್ಟ್ ಮಸಾಜ್ ಮಾಡಿ ಬಿಟ್ಬಿಡಿ, ಅದೇ ಡ್ರೈ ಆಗಿಬಿಡತ್ತೆ. ಅಷ್ಟು ಮಾಡಿದ್ರೆ ಸಾಕು. ನೀವು ಈ ರೀತಿ ಪ್ರತಿದಿನ ರಾತ್ರಿ ಅಪ್ಲೈ ಮಾಡ್ಕೊಳ್ಬೇಕು. ಇದನ್ನು ಅಪ್ಲೈ ಮಾಡಿ ಹಾಗೆ ಡ್ರೈ ಆಗೋದಕ್ಕೆ ಬಿಡಿ. ಹಾಗೆ ನಾರ್ಮಲಾಗಿ ಸ್ವಲ್ಪ ಅಪ್ಲೈ ಮಾಡಿರ್ತೀರಲ್ಲ, ಒಂದು 5-10 ನಿಮಿಷಕ್ಕೆ ಅದೆಲ್ಲ ಫುಲ್ಲು ಡ್ರೈ ಆಗಿಬಿಡತ್ತೆ. ಅದರಿಂದ ನಿಮ್ಮ ಒಂದು ಕೂದಲು ಬೆಳವಣಿಗೆ ಆಗೋದಕ್ಕೆ, ಆ ರೂಟ್ಸಲ್ಲಿ ಕೂದಲು ಮತ್ತೆ ಹುಟ್ಟೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಇದನ್ನು ಡೈಲಿ ಬಳಸಬೇಕು ನೀವು. ಒಂದೊಂದು ದಿನ ಮಿಸ್ ಆದರೆ ಏನು ತೊಂದರೆ ಇಲ್ಲ. ಆದಷ್ಟು ನೀವು ಒಂದು 3 to 4 ಮಂತ್ಸ್ವರೆಗೂ ಇದನ್ನು ರೆಗ್ಯುಲರಾಗಿ ಬಳಸ್ತಾ ಹೋದರೆ ನಿಮ್ಮ ಕೂದಲು ತುಂಬ ಚೆನ್ನಾಗಿ ರೀಗ್ರೋತ್ ಆಗುತ್ತೆ. ಎಲ್ಲಿ ಕೂದಲು ಉದುರೋಗ್ಬಿಟ್ಟಿರುತ್ತೆ, ತೆಳುವಾಗಿರುತ್ತೆ, ಕೂದಲು ಖಾಲಿಯಾಗಿರುತ್ತೆ, ಅಲ್ಲೆಲ್ಲ ಮತ್ತೆ ಕೂದಲು ಹುಟ್ಟೋದಕ್ಕೆ ಇದು ಸಹಾಯ ಮಾಡುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.